ಬೈಲಿ ಇಲ್ಲಿ ಹತ್ರಕ್ಕಿದ್ದೀವಿ. ಇಷ್ಟನ್ನು ಹಾಕೋಣ ಇದನ್ನು ನೋಡಿ. ಇಷ್ಟೂ ಇವಾಗ ಎರಡು ಐಟಮ್ಗೆ ಆಗುತ್ತಿದ್ದು. ಯಾವುದಕ್ಕೆ ಅಂತ ಅಂದರೆ ಬಿರಿಯಾನಿಗೂ ಗ್ರೇವಿ ಮಾಡೋದಕ್ಕೂ ರುಬ್ಬೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ.
ಓಕೆ, ಎರಡಕ್ಕೂ ರುಬ್ಬಿ ಮಸಾಲ, ರುಬ್ಬ ಮಸಾಲ ಇದು.
ಹ್ಞೂ, ರುಬ್ಬ ಮಸಾಲ. ಇವಾಗ ನೋಡಿ ಇಷ್ಟು ಹಾಕಿ.
ಹಲೋ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ Divya Vasantha.
ದಿವಿ ನಮ್ಮ ವಸಂತ
Welcome to Vasanthamma ಅವರ ವ್ಲಾಗ್ಸ್. ಸೊ ನಮ್ಮ ವಸಂತಮ್ಮ ಅವರ ವ್ಲಾಗ್ಸ್ಗೆ ಇಬ್ಬರು ಸ್ಪೆಷಲ್ ಗೆಸ್ಟ್ಗಳು ಬಂದಿದ್ದಾರೆ. ಅವ್ರನ್ನ ನಾನು ಇವಾಗ welcome ಮಾಡ್ಕೋತೀನಿ. ನಮ್ಮ ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ಕಿಪ್ಪಿ ಕೀರ್ತಿಯವರು,
ಹಾಯ್ ಜನರೇ,
ಅವರಮ್ಮ
ಹಾಗೆ ಅವರ ಅಮ್ಮ, ಸೋ ಇನೋಸೆಂಟ್ ಹಾಗೆ ಕ್ಯೂಟ್ ಆಗಿರುವಂತ ಅಮ್ಮ.
ಹಾಯ್.
ಬನ್ನಿ.
ಸೊ ಇವಾಗ ವಸಂತಮ್ಮನವರು ನಮ್ಮನೆಗೆ ಬಂದಿರುವಂತ ಸ್ಪೆಷಲ್ ಆದಂತ ಮುದ್ದು ಮುದ್ದಾದಂತ ನಮ್ಮ ಗೆಸ್ಟ್ಗಳಿಗೆ ಬಿರಿಯಾನಿ ಮಾಡ್ತಿದ್ರೆ. ಬಿರಿಯಾನಿ ನಮ್ಮ ಕಿಪ್ಪಿಗೆ ತುಂಬಾನೇ ಫೇವ್ರೆಟ್. ಆಮೇಲೆ ಅದ್ರ ಜೊತೆಗೆ ಸ್ಪೆಷಲ್ ಏನಂತಂದ್ರೆ ಮೆಂತ್ಯ ಸೊಪ್ಪು ಹಾಕಿ ಚಿಕನ್ ಗ್ರೇವಿ ಮಾಡ್ತಾವ್ರೆ.
ಚಿಕನ್ ಗ್ರೇವಿಗೂ ಮತ್ತು ಬಿರಿಯಾನಿಗೂ ಮೆಂತ್ಯ ಸೊಪ್ಪು ಹಾಕಿ ಮಾಡ್ತಾಯಿದ್ದೀನಿ.
ನೋಡಿ ಫ್ರೆಂಡ್ಸ್, ನಮ್ಮ ವೆಜಿಟೇರಿಯನ್ಗಳೆಲ್ಲ ಎಲ್ಲೋಗ್ಬೇಕು, ಅವ್ರಿಗೆ ಅಂತ ಇಟ್ಕೊಂಡಿರುವಂತ ಸೊಪ್ಪು ತರಕಾರಿನ ಅದನ್ನು ಚಿಕನ್ಗೆ ಹಾಕಿ ಮಾಡ್ಕೊಂಡು ತಿಂತವ್ರೆಲ್ಲ ಜನರೇ. ಹೆಂಗೆ ಜನರೇ ಇದೆಲ್ಲ, ಅಲ್ವಾ?
ಹೌದು ಜನರೇ, ಹೌದು
ಅಲ್ವಾ ಕೀರ್ತಿ?
ಹೌದು.
ಹೌದು ಜನರೇ, ಹಿಂಗೆಲ್ಲ ಮಾಡಿದ್ರೆ ಹೆಂಗಮ್ಮ ವೆಜಿಟೇರಿಯನ್ಸ್ ಬೈಕೊಂತಾರ ನೀನ.
ಹಂಗಾರೆ ಇವ್ರು ಯಾರು ತಿನ್ನಬಾರ್ದು, ವೆಜ್ಜೇ ತಿನ್ನೋಣ.
ನಮ್ಗೆ ಅಂತ ಇರುವಂತ ಸ್ವಲ್ಪ ಸೊಪ್ಪನ್ನು ಬಿಡ್ರಿ ವಸಂತಮ್ಮನವ್ರೆ, ಯಾಕೆ ಅದನ್ನು ಯೂಸ್ ಮಾಡ್ತೀರಾ ನಾನ್ ವೆಜ್ಗೆ ಅಂತ. ಓಕೆ ಜನರೇ, ಸೊ ಎಸ್ ಬನ್ನಿ ಇವಾಗ ಕಿಪ್ಪಿ ಕೀರ್ತಿ ಹಾಗೆ ನಮ್ಮ ಆಂಟಿ ನಮ್ಮಮ್ಮ ಎಲ್ಲರೂ ಸೇರಿ ಅಡುಗೆ ಮಾಡ್ತಾರೆ.
ಇವಿ ಬಿಟ್ಬಿಟ್ಟು ಮಾಡ್ತಾ ಇದ್ದೀನಿ.
ನಾನು ವಿಡಿಯೋ ಮಾಡ್ತೀನಿ. ಇಷ್ಟೊತ್ತು ನಮ್ಮ ಕ್ಯಾಮ್ರಾಮನ್ ಆಗಿದ್ರು ನಮ್ಮ ಚಿನ್ನಿಮ್ಮ, ಎಂಟರ್ಟೈನ್ಮೆಂಟ್ ಇವ್ರು ಮಾಡ್ತಾರೆ ಜನರೇ.
ನಾನು ಎಂಟರ್ಟೈನ್ಮೆಂಟ್ ಮಾಡ್ತೀನಿ ಜನರೇ. ಎಂಟರ್ಟೈನ್ಮೆಂಟ್
ಅವರು ಮಾಡ್ತಾರೆ ಚೆನ್ನಾಗಿ,
ಜನರೇ, ನಮ್ಮಮ್ಮ ಅವತ್ತು ಮೊನ್ನೆ ಏನ್ ಮಾಡಿದ್ರಿ ಅಮ್ಮ? ಮಟನ್ ಬಿರಿಯಾನಿ ಮಾಡಿದ್ರು, ನಾಟಿ ಸ್ಟೈಲು ಸಖತ್ತಾಗಿ ಮಾಡಿದ್ರು. ನಾನು ನಮ್ಮ ವಸಂತಮ್ಮನವ್ರಿಗೆ ಹೇಳಿದ್ದೀನಿ ಅದೇ ಥರ ನನಗೂ ಮಾಡ್ಕೊಡಿ ಅಂತ.
ಖಂಡಿತ ಮಾಡಲ್ಲ ನಾವು.
ಕಿಪ್ಪಿ, ನೀನು ಅಮ್ಮನ ಜೊತೆ ಕುಕ್ಕಿಂಗ್ ಬ್ಲಾಗ್ಸ್ ಮಾಡು.
ಮಾಡ್ತೀನಿ ಜನರೇ, ನಾನು ಮಾಡೇ ಮಾಡ್ತೀನಿ. ನಮ್ಮಮ್ಮ ಫ್ರೀ ಇರ್ಬೇಕಷ್ಟೇ, ಮಾಡೇ ಮಾಡ್ತೀನಿ.
ಅಮ್ಮ ಫ್ರೀ ಇದ್ದಾಗೆಲ್ಲ ಮಾಡ್ತಾರೆ.
ಮಟನ್ ಬಿರಿಯಾನಿ ಎಲ್ಲರೂ ತುಂಬ ಚೆನ್ನಾಗಿತ್ತು ಅಂತ ಹೇಳ್ತಿದ್ದೀರಾ. ಸೊ ಅದು ನಮ್ಮ ಕುರ್ಗ್ ಸ್ಟೈಲು, ನಮ್ಮ ಮನೇಲಿ ಸ್ಟೈಲ್ ಅಂತ ಹೇಳ್ಬೋದು. ನಮ್ಮ ಭಾಷೆಯಲ್ಲಿ ಕೆಲವೊಬ್ರು ಡಿಫ್ರೆಂಟಾಗಿ ಮಾಡ್ತಾರೆ. ಸೊ ನಮ್ಮ ಭಾಷೆದ ಏನೇನೋ ವೆರೈಟಿಗಳಿದೆ, ಅದನ್ನು ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ ಜನರೇ.
ಈ ಸಲ ಬಿರಿಯಾನಿ ಹೆಂಗ್ ಮಾಡ್ತಿದ್ಯಮ್ಮ?
ಈ ಸಲ ಬಿರಿಯಾನಿನ ಮಸಾಲೆ ಎಲ್ಲ ರುಬ್ಬಿಟ್ಟು ಮಾಡ್ತಾಯಿದ್ದೀನಿ.
Okay, last time biryani friends ಮಸಾಲೆ ಎಲ್ಲ ರುಬ್ಬದೆ ಮಾಡಿದ್ರು, ಈ ಸತಿ ರುಬ್ಬಿ ಮಾಡ್ತಿದ್ದಾರೆ. ಏನೇನು ಐಟಮ್ಸ್ ತೊಗೊಂಡಿದ್ಯಾ ಹೇಳ್ಬಿಡು.
ಇಷ್ಟು ತೋರಿಸಿ ನಂಗೆ ಹೇಳಕ್ಕೆ ಬರಲ್ಲ. ಇದು ಪಲಾವ್ ಎಲೆ, ಇದು ಜೈಕಾಯಿ ಅಂತ ಹೇಳ್ತಾರೆ.
ಪಲಾವ್ ಎಲೆ, ಹಾಂ ಹಾಂ,
ಇದನ್ನು ಬಾಣ್ತಿದೀರಿಗೆ ಕೊಡ್ತಾರೆ. ಒಂದೊಂದು ಕಾಯಿ ಕೊಟ್ಟರೆ ಒಂದು ಸೇರು ಬೆಣ್ಣೆ ತಿಂದಂಗಂತೆ. ಬಾಣ್ತಿದೀರಿಗೆ ಅಂದರೆ ದೊಡ್ಡೋರಾದವ್ರಿಗೆ ಮಗು ಆಗುತ್ತಲ್ಲ ಅಂತ ಬಾಣ್ತಿದೀರಿಗೆ ಕೊಡ್ತಾರೆ. ಒಂದು ಸೇರು ಬೆಣ್ಣೆ ತಿಂದಂಗಂತೆ ಇದನ್ನು.
ಒಂದು ನಿಮಿಷ ಇರು.
ಲಿಪ್ಸ್ಟಿಕ್ ಹಾಕಿದ್ದ?
ಏ ಇಲ್ಲ, ಇವಳೇ ಹಾಕಿಸಿ ನನಗೆ ಸಚ್ಚಿದೇನೆ ಅಂತ. ಇದು ಯಾಶ್ಲೆಣ್ಣೆ, ಇದು ಸೋರಿರೋದು ಬೋರಾ ಪ್ಲಸ್ ಇದೆ. ಅದನ್ನ ಇವಳೇ ಹಾಕ್ಬಿಟ್ಟಿದ್ಲು. ಅದಕ್ಕೆ ನಾನು ಏನು ಮಾಡಿ ಅಳ್ಸಿ ಹಾಕ್ಬಿಟ್ಟೆ. ಅಮ್ಮ ಬೋರಾ ಇದು ಲಿಪ್ಸ್ಟಿಕ್ ಹಾಕಿದ್ಯಾ ಅಂದ. ಅದಕ್ಕೆ ನಾನು ಬೇಡಪ್ಪ ಅಂದ್ಬಿಟ್ಟು ಅಳಿಸ್ಬಿಟ್ಟೆ.
ಹಾಕಬೇಕಿತ್ತು ವಸಂತಮ್ಮ, ಏನ್ ಚೆನ್ನಾಗಿ ಕಾಣಿಸ್ತಿದ್ಯಲ್ಲ.
ಥೂ, ನಂದು ಏನು ನ್ಯಾಚುರಲ್ ಬ್ಯೂಟಿ.
ಏನಮ್ಮ
ನ್ಯಾಚುರಲ್ ಬ್ಯೂಟಿ ನಂದು ನಾನೇ ಹೇಳಿದ್ದು ನ್ಯಾಚುರಲ್ ಬ್ಯೂಟಿ.
ಹಾಂ ಹಾಂ, ಇಲ್ಲ, ನಾನು ಅದೇ ನಂದು.
ಬ್ಯೂಟಿ ಅದು ಬ್ಯೂಟಿ ಅಲ್ಲ, ಬ್ಯೂಟಿ.
ಹೌದು, ನಮ್ಮದು ಒರಿಜಿನಲ್ ಇದು ಕೃತಿ ಅಲ್ಲ, ಏನೇ ಕೃತಿ ಕತಿ
ಬ್ಯೂಟಿ.
ಕಿಪ್ಪಿ ಕಿಪ್ಪಿ ಕೀರ್ತಿ.
ಕಿಪ್ಪಿ.
ಹಾ
ಏನು ಗೊತ್ತಾ, ನಾನು ಪ್ಯಾರೆಂಟಲ್ಲಿ ಒಂದು ಬಿಟ್ರೆ ಏನೂ ಇಲ್ಲ. ಅದು ಇಲ್ಲಿ ಬೆಂಗಳೂರಿಗೆ ಬಂದಮೇಲೆ.
ಹಾ
ಮುಂಚೆತ್ತಿ ನಾವೇನು ಮಾಡ್ತಿದ್ವಿ ಗೊತ್ತು? ಗೋಡೆ ಗೋಡೆ ಸುಣ್ಣ, ಮಕ ತೊಳೆದ್ಬಿಟ್ಟು ಗೋಡೆ ಗೋಡೆ ಸುಣ್ಣನೇ ಹಿಂಗೆ ಹಿಂಗೆ ಸವರ್ಕೊಂಡು ಹೋಗ್ತಿದ್ವಿ.
ಹಾ, ಅದನ್ನ ಹಾಕೊಂಡ್ ತೆಕ್ಕೊಂತಿದ್ರಾ? ಅದನ್ನ ಹಾಕೊಂಡ್ ತೆಕ್ಕೊಂತೀರಿ ನೋಡಿ ಜನರೇ.
ಹ್ಞೂ ಹೌದು, ನಿಜ.
ಅದ್ ಹಾಕಿದ್ರೆ ಏನೋ ವೈಟ್ ಆಗ್ತೀರಾ, ಮತ್ತೆ ಏನೋ ಗ್ಲೋ ಕೊಡ್ತಾರಂತೆ ಜನರೇ ನೋಡಿ.
ಹೌದು. ಹಾಂ ಹಾಂ, ಅದನ್ನ ಹಾಕೋತಿದ್ವಿ. ಇವಾಗ ಬನ್ನಿ, ಐಟಮ್ ತೋರ್ಸೋಣ. ಈಗಲೇ ಪ್ಯಾರಂಡಲ್ಲಿ ಅದು ಆ ಬಣ್ಣ ಈ ಬಣ್ಣ ಅಂತ ಕೊಡ್ಲಿ.
ಇದಾಯ್ತು, ಜಾನ್ಕಾಯಿ ಆಯ್ತು. ಆಮೇಲೆ ಮತ್ತೆ ನೆಕ್ಸ್ಟ್?
ಇದು ಜಾಯ್ಕಾಯಿ ಆಯಿತಾ, ಪಲಾವ್ ಎಲೆ ಆಯಿತಾ, ಮರಾಠಿ ಮಗ್ಗ ಆಯಿತಾ, ಇದೇನು ಏನು ಕಾಳು ನಂಗೆ ಹೇಳಕ್ಕೆ ಬರಲ್ಲ ಬೇಗ, ಸೋಂಕಾಳು, ಚಕ್ಕೆ, ಮತ್ತು ಇದು ಪತ್ರೆ ಅಂತ ಹೇಳ್ತೀರ ಇದಕ್ಕೆ, ಓಕೆನಾ?
ಹ್ಞೂ ಹ್ಞೂ ಉಪ್ಪು. ಹ್ಞೂ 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 ಹ್ಞೂ
ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಸರ್ ಅವರಿಲ್ಲ ಅಂದ್ರೂ ಅವ್ರನ್ನ ಮಾತ್ರ ನಾನು ಯಾವತ್ತೂ ನೆನೆಸ್ಕೊತಾನೆ ಇರ್ತೀವಿ.
ಇಲ್ಲ ಇಲ್ವಾ? ನಮ್ಮ ಕಿಪ್ಪಿ ಕೀರ್ತಿ
ನಾನೇ ಇದ್ದೀನಿ.
ಹೌದು, ನಾವು ಯಾವಾಗಲೂ ನೆನೆಸ್ಕೋತೀವಿ.
ಅವರ ಅಪ್ಪಟ ಅಭಿಮಾನಿ.
ಹೌದು, ಅವ್ರು ನಮ್ಮನ್ನು ಬಿಟ್ಟೋದ್ರೂ ಅವ್ರನ್ನ ನಾವು ನೆನೆಸ್ಕೋತೇನೆ ಇರ್ತೀವಿ.
ಹೌದು, ಖಂಡಿತ.
ಪವರ್ ಸ್ಟಾರ್, ಏಲಕ್ಕಿ ಕಾಯಿ, ಮರಾಠಿ ಲವಂಗ, ಇಷ್ಟು ಐಟಮ್ ಹಾಕಿ ಇವಾಗ ಆಮೇಲೆ ಇದು ಅದಕ್ಕೆ ಪುದೀನ ಸೊಪ್ಪು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಮತ್ತು ಇದು ಅರಿಶಿನ ಪುಡಿ, ಇದು ಏನಪ್ಪ ಗೋಡಂಬಿ, 2 ನಿಂಬೆಹಣ್ಣು, ಓಕೆನಾ?
ಹ್ಞೂ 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 ಇದು ಸಪ್ರೇಟ್ ಫ್ರೆಂಡ್ಸ್. ಇದು ಚಿಕನ್ ಕರಿಗೆ ನೋಡೋಣ ಹೆಂಗೆ ಮಾಡ್ತಾರೆ ಅದರಲ್ಲಿ ಅಂತ.
ಅದು ಸಪ್ರೇಟ್. ಚಿಕನ್ಗೂ ಬಿರಿಯಾನಿಗೂ ಎರಡಕ್ಕೂ ಹಾಕ್ತೀನಿ, ಓಕೆನಾ?
ಹ್ಞೂ ಎರಡಕ್ಕೂ ಮೆಂತ್ಯ ಸೊಪ್ಪು ಯೂಸ್ ಮಾಡ್ತೀಯಾ?
ಹ್ಞೂ, ನೋಡುವ ತಿಂದ್ಬಿಟ್ಟು ಆಮೇಲೆ
ಬಿರಿಯಾನಿಗೂ ಹಾಕ್ತೀಯಾ? ಏನು ಮಾಡ್ತಾರೆ ಕಿಪ್ಪಿ ಇವರು ನೋಡಿ. ಅಮ್ಮ ಅಮ್ಮ ಯಾರಾದರೂ ಬಿರಿಯಾನಿ
ಬಿರಿಯಾನಿ ನೋಡೋದು. ಅಮ್ಮ, ಬೆಳಿಗ್ಗೆ ನೀವು ನಾಷ್ಟ ಮಾಡಿದ್ರಲ್ಲ, ಏನದು ಬಿಸಿಬೇಳೆ ಭಾತು, ಅದಕ್ಕೆ ನುಗ್ಗೆ ಸೊಪ್ಪು ಹಾಕಿದೆ, ಹೆಂಗಿತ್ತಮ್ಮ?
ಸೂಪರ್ ಆಗಿತ್ತು.
ಕೇಳು, ನಾವು ತಿಂದಾದ್ಮೇಲೆ ಮಾಡೋದಮ್ಮ.
ಡಿಫ್ರೆಂಟ್ ಡಿಫ್ರೆಂಟ್.
ಹೌದು, ಅವರು ಮಾಡ್ಕೊಂಡು ತಿನ್ಲಿಕ್ಕೆ ಕೀರ್ತಿ, ನಾವೇ ತಿನ್ಬಿಟ್ರೆ ಹೆಂಗೆ
ಡಿಫ್ರೆಂಟ್ ಡಿಫ್ರೆಂಟ್.
ಹೌದು.
ಅಲ್ವಾ? ಅವರು ತಿಂದ್ರೇನೆ ನಮಗೂ ಖುಷಿ ಅಲ್ವಾ? ನಾವು ಉಳಿಸ್ಕೊಂಡೆ ಬೈಲಿ ಇಲ್ಲಿಗೆ ಹತ್ರಕ್ಕಿದೀವಿ. ಇಷ್ಟೂ ಹಾಕೋಣ ಇದನ್ನು ನೋಡಿ, ಇಷ್ಟೂ ಇವಾಗ ಎರಡು ಐಟಮ್ಗೆ ಆಗುತ್ತಿದು.
ಹ್ಞೂ
ಯಾವುದಕ್ಕೆ ಅಂತ ಅಂದರೆ ಬಿರಿಯಾನಿಗೂ ಗ್ರೇವಿ ಮಾಡೋದಕ್ಕೂ ರುಬ್ಬೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ.
ಓಕೆ, ಎರಡಕ್ಕೂ ರುಬ್ಬಿ ಮಸಾಲ, ರುಬ್ಬ ಮಸಾಲ ಇದು.
ರುಬ್ಬ ಮಸಾಲ ಇವಾಗ ನೋಡಿ ಇಷ್ಟು ಹಾಕಿದ್ದೀನಿ.
ಹ್ಞೂ
ಅದಕ್ಕೆ ಸ್ವಲ್ಪ ಒಂಚೂರು ಜೀರಿಗೆ ಹಾಕೋತೀನಿ ಇರು. ಒಂದು ಒಂದು ಚಮಚ ಇದೆ, ಒಂದು ಚಮಚದಷ್ಟಿದೆ ಜೀರಿಗೆ ಹಾಕಿದ್ದೀನಿ.
ಅದಕ್ಕೆ ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ ನಾವು. ಹಸಿಮೆಣ್ಸಿನ್ಕಾಯಿನ ಉಂಡೆನೇ ಹಾಕಿದರೆ ಬಡ್ ಬಡ್ ಅಂದ್ಬಿಡುತ್ತೆ ಚಿಕ್ಕು. ಅದಕ್ಕೆ ಏನು ಮಾಡಿದ್ದೀನಿ ಅಂದರೆ ಕಟ್ ಮಾಡುವ ಹಸಿ ಜಿಗಿಳ್ಬಿಟ್ಟು ಹಾಕಿದ್ದೀನಿ. ನೋಡಮ್ಮ ದಿವ್ಯಾ, ಸ್ವಲ್ಪ ಈರುಳ್ಳಿ ಹಾಕೋತೀನಿ. ಇದು ಒಂದು ಕಪ್ಪಿಗೂ ಜಾಸ್ತಿ ಇತ್ತು ಈರುಳ್ಳಿ. ಒಂದು 10 ಈರುಳ್ಳಿ ತೊಗೊಂಡಿದ್ದೆ ಅಂದ್ಕೊಳ್ಳಿ ಫ್ರೆಂಡ್ಸ್. 10ರಲ್ಲಿ 5 ಈರುಳ್ಳಿ ಇದಕ್ಕೆ ಸ್ವಲ್ಪ ಮಸಾಲೆ ಎಲ್ಲ ಫ್ರೈ ಮಾಡೋಕೆ ಹಾಕೋತೀನಿ. ಇನ್ನೊಂದು 5 ಈರುಳ್ಳಿನ ರುಬ್ಬಕ್ಕೆ ಹಾಕೋತೀನಿ. ಆಮೇಲೆ ಅದಕ್ಕೇ ಪುದೀನ ಸೊಪ್ಪು ಹಾಕ್ತೀನಿ. ಅದಕ್ಕೇನೆ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಏನು ವಸಂತಮ್ಮ ಇದು ಏನು ಸೊಪ್ಪಿನ ಸಾಂಬಾರು ಮಾಡ್ತಾ ಇದೀಯಾ ಅಂತ ಅನ್ಕೋತೀರಾ? ಇದೆಲ್ಲ ಫ್ರೈ ಮಾಡಿದರೆ ಅದೆಲ್ಲ ಹಂಗೆ ಇದಾಗುತ್ತೆ.
ಕಿಪ್ಪಿ, ನಿಂಗೆ ಅಡುಗೆ ಮಾಡಕ್ ಬರುತ್ತಾ?
ನನಗೆ ಅಡುಗೆ ಮಾಡಕ್ ಬರುತ್ತೆ, ಹಂಗ್ ಬರಲ್ಲ ಜನರೇ. ನನಗೆ ಇಷ್ಟ ಪ್ರಕಾರ ಮಾಡ್ಕೊಂಡು ತಿಂದ್ರೆ ತಿನ್ನೋರು ಉಳಿಬೇಕಷ್ಟೇ.
ನೋಡಿ, ಗೋಡಂಬಿದು ಇದಕ್ಕೆ ಹಾಕ್ತಿದ್ದೀನಿ, ಓಕೆನಾ?
ಹ್ಮ್
ಇವಾಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾಯಿದ್ದೀನಿ.
ಹ್ಮ್
ಇದು ಎರಡಕ್ಕೂ ಅನ್ನಲ್ವಾ, 1.5 ಚಮಚ ಹಾಕ್ತಿದ್ದೀನಿ. 1.5 2 ಚಮಚ ಹಾಕಿದ್ದೀನಿ.
ಈಗ ಖಾರದ ಪುಡಿ.
ಏಯ್, ಖಾರದ ಪುಡಿನ ಇದು, ಅರ್ಶಿನ ಪುಡಿ.
ಮತ್ತೆ ಅಷ್ಟನ ಇದು?
ಹಾಂ, ಇದಕ್ಕೆ ಅರ್ಶಿನ ಪುಡಿನ ಇದಕ್ಕೆ ಹಾಕಿದ್ದೀನಿ.
ಹಾಂ, ಓಕೆ. ಹ್ಮ್
ಬಿಡೋಣ, ಓಕೆನಾ?
ಹ್ಮ್
ಇದು ಆರ್ತಿರ್ಲಿ ಅಷ್ಟೊತ್ತಿಗೆ. ಇದಕ್ಕೆ ಏನಪ್ಪ, ಬಿರಿಯಾನಿಗೆ ಹಂಗೆ ರೆಡಿ ಮಾಡ್ಕೊಳ್ಳೋಣ.
ಹ್ಮ್ ಇದು ಬಿರಿಯಾನಿಗೆ ಮತ್ತೆ ಗ್ರೇವಿಗೆ ಮಸಾಲ ಅಲ್ವಾ?
ಮಸಾಲೆ ರುಬ್ಬಿದ್ದೀನಿ, ಈರುಳ್ಳಿ ರುಬ್ಬಿಲ್ಲ, ಅದು ತಣ್ಣಗಾಗಬೇಕು ಸ್ವಲ್ಪ.
ಹ್ಮ್ ಮಾಡ್ಕೊಂಡಿದ್ದಾರೆ, ಇನ್ನು ರುಬ್ಬಿಲ್ಲ. ಹ್ಮ್
ಬಿಸಿ ಆಯ್ತಲ್ಲಮ್ಮ, ತಣ್ಣಗಾಗಲಿ ಸ್ವಲ್ಪ.
ಹ್ಮ್ ಓಕೆ.
ಇದನ್ನ
ತಣ್ಣಗಾಯ್ತಾ? ಹ್ಮ್
ರುಬ್ಬಕ್ಕೆ ಹಾಕೋಣ.
ಹ್ಮ್
ಹಿಡ್ಕೊಳ್ಳೋಕ್ಕೆ ಆಗ್ತಿಲ್ಲ ನಂಗೆ.
ಮೇ ಪಲಾವ್ ಏನನ್ನು ಸೇರಿಸಿ ರುಬ್ತೀಯಾ?
ಹ್ಞೂ, ಅಮ್ಮಂಗೆ ಕೇಳು, ಅಲ್ಲಿ ಕೀರ್ತಿಯರ ಅಮ್ಮಂಗೆ ಕೇಳು ಸ್ಮೆಲ್ ಹೆಂಗಿದೆ ಅಂತ.
ಚೆನ್ನಾಗಿದೆ ಆಂಟಿ.
ಹೋಟ್ಲು ಥರ ಸ್ಮೆಲ್ ಬರ್ತಿದೆಯಂತೆ, ಹೋಟ್ಲಲ್ಲಿ ಮಾಡೋ ಥರ. ಹಾಂ, ಹ್ಞೂ,
ಗೊತ್ತವ್ರೆ.
ಈ ಸ್ಕಿನ್ ಒಂದು ಹಿಂಗೆ ಮಾಡ್ತಾರಲ್ಲ.
ಇದಕ್ಕೆ ಎಣ್ಣೆ ಹಾಕಿದ್ದೀನಿ
ಕುಕ್ಕರ್ಗೆ.
ಸ್ವಲ್ಪ ಎಣ್ಣೆ ಬಿಟ್ಟಿದ್ದೀನಿ, ಒಂದು ಚಮಚ ತುಪ್ಪ ಹಾಕಿದ್ದೀನಿ. ಎಷ್ಟು? ಹಾಂ, 5 ಹಾಕಿದ್ದೀನಿ. ಓಕೆನಾ? 4 ಹಾಕಿ.
ಏಲಕ್ಕಿ.
ಏಲಕ್ಕಿ, ಲವಂಗ.
ನಾನು ಗ್ಯಾಸ್ ಸ್ಲೋ ಮಾಡಿದ್ದೀನಿ, ಫಾಸ್ಟ್ ಮಾಡ್ಕೊ.
ಹೌದಾ? ಓಕೆ, ಇವಾಗ ಈರುಳ್ಳಿ ಹಾಕ್ತಿದ್ದೀನಿ. ರುಬ್ಬಕ್ಕೆ ಹಾಕಿದ್ದೀನಲ್ಲ, ಸ್ವಲ್ಪ ಹಾಕ್ತಿದ್ದೀನಿ. ಹಿಟ್ಟು ತಲೆಗೆ ಹೊಡ್ಕೊಬೇಕಾಗ್ತದೆ.
ನೋಡಿ ಫ್ರೆಂಡ್ಸ್, ಚಿಕನನ್ನು ತೊಳೆದು ಇಟ್ಕೊಂಡಿದ್ದಾರೆ. ಇವಾಗ ಇದೇನು ಮಾಡ್ತೀಯಮ್ಮ?
ಗ್ರೇವಿಗೂ ಚಿಕನ್ ಬಿರಿಯಾನಿಗೂ ಸ್ವಲ್ಪ ಇವಾಗ ಮೆಂತ್ಯ ಸೊಪ್ಪು ಹಾಕೋಣ.
ಬಿರಿಯಾನಿಗೆ ಮೆಂತ್ಯ ಸೊಪ್ಪು ಫ್ರೆಂಡ್ಸ್, ವಸಂತಮ್ಮ ಅವ್ರ ಸ್ಪೆಷಲ್ ಮೆಂತ್ಯ ಸೊಪ್ಪಿನ chicken biryani ಟೈಟಲು.
ಮೆಂತ್ಯ ಸೊಪ್ಪಿನ ಗ್ರೇವಿ, ಮೆಂತ್ಯ ಸೊಪ್ಪಿನ chicken biryani. ಸ್ವಲ್ಪ ಫ್ರೈ,
ಅಮ್ಮ, ನೀವು ಮನೇಲಿ ಟ್ರೈ ಮಾಡ್ತೀರಾ?
ಒಂದು ನಿಮಿಷ.
ಕ್ಯೂಟಾಗಿ ಕೂತಿದ್ದೀರಾ ಇಬ್ರು.
ನುಣ್ಣಗೆ ರುಬ್ಕೊಂತೀನಿ.
ನೋಡಿ, ಮಸಾಲ ರೆಡಿಯಾಗಿದೆ. ಇದು ವಸಂತಮ್ಮನವರ ಸ್ಪೆಷಲ್ chicken biryani.
ಇದು ಮೆಂತ್ಯ ಸೊಪ್ಪು ಚೆನ್ನಾಗಿ ಫ್ರೈ ಆಗೈತೆ.
ಎಷ್ಟು ಸ್ಪೂನ್ ಹಾಕ್ಬೇಕು ಇವಾಗ ಮಸಾಲಾನ?
ಹಾಕ್ತೇನೆ ಇದಕ್ಕೊಂದು, ಅದಕ್ಕೆ ಅರ್ಧ ಹಾಕ್ತೀನಲ್ವಾ, ಅರ್ಧ ಬಿರಿಯಾನಿಗೆ, ಅರ್ಧ ಗ್ರೇವಿ ಮಾಡೋಕ್ಕೆ. ಇದಕ್ಕೆ 2 ಚಮಚ, 3 ಚಮಚ, 4, ಅರ್ಧ ಅರ್ಧ ಹಾಕ್ತೀನಿ ಅಷ್ಟೇ. ಇದನ್ನು ಗ್ರೇವಿ ಮಾಡಿ
ಇದು ಗ್ರೇವಿಗೆ ಇಟ್ಕೊಂಡಿದ್ದಾರೆ.
ಗಮ್ಮ ಅಂತೈತೆ, ಗಮ್ಮ ಪರಿಮಳ ಬತ್ತೈತೆ, ಗಮ್ಮ ಅಲ್ಲ ಪರಿಮಳ ಬತ್ತಾ ಐತೆ.
ಏನಂತೈತೆ? ಪರಿಮಳ ಬರುತ್ತೆ.
ನಮ್ಮಮ್ಮರು ಹಿಂಗೇನೆ ಅಕ್ಕ, ಹಳ್ಳಿ ಕಡೆ ಅಮ್ದಿರು ಇದೇ ಥರ ಅಜ್ಜಿದಿರು ಅಮ್ದಿರು, ನಮ್ಮಪ್ಪನಮ್ಮ ನಮ್ಮಮ್ಮ ಇದು ಹಿಂಗೆ ಸಾಂಬಾರು ಹಿಂಗೆ ಮಾಡಿ ಎಲ್ಲ ಐಟಮು ಅಷ್ಟೇ. ನಾವು ಟೇಸ್ಟ್ ನೋಡಿದ್ಮೇಲೆ ಆಮೇಲೆ ನಿಮಗೆ ಮಾಡಿಕ್ಕ.
ಇವಾಗ ಇದಕ್ಕೆ ಚಿಕನ್ನ ಅರ್ಧ ಇದಕ್ಕೆ ಹಾಕ್ತೀನಿ ಬಿರಿಯಾನಿಗೆ.
ಹ್ಞೂ ಹ್ಞೂ
ಇನ್ನೂ ಸ್ವಲ್ಪ ದಪ್ಪದಾಗ ಓಡಿಸ್ಬೇಕಿತ್ತು ಇವನು ಸಚ್ಚಿ, ಸ್ವಲ್ಪ ಸಣ್ಣ ಸಣ್ಣದು ಓಡಿಸ್ಕೊಂಡೇ ಪರವಾಗಿಲ್ಲ, ಏನಾಗಲ್ಲ.
ಹ್ಞೂ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಚಿಕ್ಕ ಚಿಕ್ಕದಾಗಿದೆ ಪೀಸು, ಉಪ್ಪು ಖಾರ ಚೆನ್ನಾಗಿ ಇಟ್ಕೊಳ್ಳುತ್ತೆ ಅಲ್ಲ ಕಿಪ್ಪಿ?
ಓಕೆ,
ಹೌದು
ನೋಡಿ ಗ್ರೀನ್ ಕಲರ್ ಇದೆ.
Biryani, green biryani friends, ಮೆಂತ್ಯ ಸೊಪ್ಪಿನ ಗ್ರೀನ್ ಬಿರಿಯಾನಿ.
ಹೌದು ಹೌದು.
ಎಷ್ಟೆಲ್ಲ ಹೆಸರು ಇದಕ್ಕೆ ಇವಾಗ.
ಸ್ವಲ್ಪ ಕುದಿಲಿದು.
ಹ್ಞೂ ಹ್ಞೂ ಓಕೆ.
ಇವಾಗ ಈ ಕಡೆ ಗ್ರೇವಿ ಮಾಡ್ಕೊಳ್ಳೋಣ.
ಏನು ನಮ್ಮಮ್ಮ ಮಲ್ಟಿ ಟಾಸ್ಕಿಂಗು, ಆ ಕಡೆ ಗ್ರೇವಿ ಈ ಕಡೆ ಬಿರಿಯಾನಿ ಎಲ್ಲ ಒಂದೇ ಸತಿ ಮಾಡಿ ಮುಗ್ಸಂಗವ್ರೆ.
ಇದು ಅಂಥದ್ದೇ ಇಲ್ಲ, ಒಂದೊಂದು ಸತಿ ಬೇರೆ ತರಬೇಕು ಅಲ್ಲ. ಓಕೆ, ಬದವಿ ಇದು ಗ್ರೇವಿ ಮಾಡೋಕ್ಕೆ ಎಣ್ಣೆ ಹಾಕಿದ್ದೀನಿ ನೋಡಿ ಸ್ವಲ್ಪ.
ಓಕೆ, ಗ್ರೇವಿ ಮಾಡೋಕ್ಕೆ ಹ್ಞೂ
ಇದರಲ್ಲಿ ಫ್ರೈ ಮಾಡ್ಕೊಂಡಿದ್ದೆ ಎಲ್ಲ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ.
ಹ್ಞೂ
ಎಣ್ಣೆ ಹಾಕಿ ಇವಾಗ ಗ್ರೇವಿ ಮಾಡೋದಕ್ಕೆ ರೆಡಿ ಮಾಡೋಣ. ಅದಕ್ಕೆ ನಾನು ಚಕ್ಕೆ ಲವಂಗ ಹಾಕಲ್ಲ, ಬಿರಿಯಾನಿಗೆ ಮಾತ್ರ ಹಾಕಿದ್ದೀನಿ. ಇವಾಗ ಇದಕ್ಕೆ ಬರೀ ಈರುಳ್ಳಿ ಹಾಕಿ ಫ್ರೈ ಮಾಡೋಣ.
ಈರುಳ್ಳಿ ಹಾಕಿದ್ರು ಫ್ರೆಂಡ್ಸ್.
ಬರೋಕ್ಕಾಗುತ್ತೆ ದಿವಿ, ಕಾಣಿಸುತ್ತಾ?
ಹ್ಞೂ, ಕಾಣಿಸುತ್ತೆ. ಈ ನಮ್ಮ ವಸಂತಮ್ಮ ಅವರ ವಿಡಿಯೋ ನಮಗೆಲ್ಲ ಯೂಸ್ಫುಲ್ ಆಗುತ್ತೆ. ನಾನು ಕಿಪ್ಪಿ ಎಲ್ಲ ಮದುವೆ ಆದಮೇಲೆ ನಿಮ್ಮ ವಿಡಿಯೋ ನೋಡ್ಕೊಂಡು ಅಡುಗೆ ಮಾಡ್ಬೋದು ಅಲ್ವಾ ಕಿಪ್ಪಿ?
ಹೌದು ಜನರೇ, ಹೌದು.
ಬಾಯಿಲಿ ಇವಾಗ ಇದಕ್ಕೆ ಉಪ್ಪು ಹಾಕೋಣ. ಸ್ವಲ್ಪ ಉಪ್ಪು ಖಾರ ಇದಕ್ಕೂ ಹಿಡಿಬೇಕಲ್ವ. ಉಪ್ಪು ಹಾಕೋಣ. ಉಪ್ಪು ಕಡಿಮೆನೇ ಹಾಕೋಣ. ಉಪ್ಪಾದರೆ ತಿನ್ನೋಕ್ಕಾಗಲ್ಲ, ಸಪ್ಪೆ ಆದರೆ ಬೇಕಾದರೆ ತಿಂದ್ಬಿಡ್ಬೋದು ಅಲ್ವನಕ್ಕ? ಸಪ್ಪೆ ಆದರೆ ತಿನ್ಬೋದು, ಉಪ್ಪಾದರೆ ತಿನ್ನೋಕೆ ಕಷ್ಟ.
ಜಾಸ್ತಿ ಆದ್ರೆ ತಿನ್ನೋಕ್ಕಾಗಲ್ಲ.
ಸ್ವಲ್ಪ ಇದಕ್ಕೆ ಉಪ್ಪು ಖಾರ ಹಿಡೀಲಿ, ಹಂಗೆ ಸ್ಲೋ ಮಾಡಿ ಈ ಕಡೆ ಗ್ರೇವಿ ಮಾಡೋಕ್ಕೆ ಮಾಡ್ಕೊಳ್ಳೋಣ.
ಹ್ಞೂ
ಇದು ಹಂಗೆ ಮುಚ್ಚಿದ್ದೀನಿ. ಇವಾಗ ಇದು ಈರುಳ್ಳಿ ಕೆಂಪಗಾಗಿದೆ, ಈರುಳ್ಳಿ ಫ್ರೈ ಆಗೈತೆ. ಇದಕ್ಕೆ ಮೆಂತ್ಯ ಸೊಪ್ಪು ಹಾಕ್ತಿದ್ದೀನಿ.
ಇವಾಗ ಖಾರ ಫ್ರೆಂಡ್ಸ್, ಮೆಂತ್ಯ ಸೊಪ್ಪಿನ chicken gravy ವಸಂತಮ್ಮನವರ ಸ್ಪೆಷಲ್.
ಈ ಖಾರನ ಇದಕ್ಕೆ ಇವಾಗ ಹಾಕ್ತಿದ್ದೀನಿ ನೋಡಿ ಫ್ರೆಂಡ್ಸ್.
ಕಿಪ್ಪಿ, ನೀ ಮೆಂತ್ಯ ಸೊಪ್ಪು ತಿಂತೀಯಾ?
ಹಾ, ತಿಂತೀನಿ.
ಮೆಂತ್ಯ ಸೊಪ್ಪು ಎಲ್ಲರಿಗೂ ಒಳ್ಳೇದೇ ಅಲ್ವಾ, ತಿನ್ಬೇಕಲ್ವಾ ಕೀರ್ತಿ?
ಹೌದು ಜನರೇ, ಹೌದು.
ಹೌದು.
ನಮ್ಮ ಕಿಪ್ಪಿ ಹೌದು ಜನರೇ, ಹೂ ಜನರೇ ಅನ್ನೋದು ಬಿಟ್ಟು ಬೇರೆ ಹೇಳ್ತೀರಾ ನಮ್ಮ
ಅದು ಲಾಕ್ ಮಾಡಿ.
ಬೇರೆ ಏನ್ ಹೇಳೋಣ ಜನರೇ ಹೇಳಿ, ಏನಾದ್ರು ಕೌಂಟರ್ ಕೊಟ್ರೆ ತಾನೆ ನಾನು ಹೇಳಕ್ಕೆ.
ವಸಂತಮ್ಮನ.
ಹೌದು.
ಅಡುಗೆ ಎಲ್ಲ ಕಿಪ್ಪಿ, ಅದಕ್ಕೆ ಕೌಂಟ್ರ್ ಏನು ಕೊಡಕ್ಕೆ ಆಗ್ತಿಲ್ಲ.
ಅಡಿಗೆ ಮಾಡ್ತಾ ಇರೋದು
ನೋಡಿ, ಗ್ರೇವಿ ಹಾಕಿದ್ದಾರೆ ಈಗ.
ಚೇರ್ ಕೊಡ ಅಮ್ಮಂಗೆ, ಕುತ್ಕೊಳ್ಳಿ ಬೇಸೆ ಇದರಲ್ಲಿ ಬಾಲ್ಕನಿಲಿ.
ಮಮ್ಮಿ.
ಬಿಸಿಲು ಚೆನ್ನಾಗಿತ್ತಾ?
ಕುತ್ಕೊಳ್ಳಿ ಅಮ್ಮ.
ಇಲ್ಲಿ ಮನೆಯೆಲ್ಲ ಪರಿಮಳ ಬರ್ತೈತೆ ಘಮ ಘಮ ಅಂತ.
ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಹೊಸ್ದಾಗಿ ಟ್ರೈ ಮಾಡ್ಬಿಟ್ಟು ಖುಷಿ ಆಗ್ಬಿಟ್ಟವ್ರೆ, ಚೆನ್ನಾಗಿ ಬರ್ತಿದೆ ಅಂತ, ಘಮ ಘಮ ಅಂತಿದೆಯಂತೆ.
ಘಮ ಘಮ ಅಂತ ಪರಿಮಳ.
ನೋಡಿ ಜನರೇ, ಇಲ್ಲೆಷ್ಟು ಬಿಸಿಲು, ಮಸ್ತಾಗಿ ಹೊಡಿತಿದೆ ಬಿಸಿಲು.
ದಿವ್ಯಮ್ಮ, ಇವಾಗ ಈ ಖಾರ ಸ್ವಲ್ಪ ಕುದ್ದಿದೆ, ಇದಕ್ಕೆ ಇವಾಗ Chicken ಹಾಕೋಣ. ಓಕೆ,
ಬನ್ನಿ ಜನರೇ, ಮಿಕ್ಸ್ ಮಾಡೋಣ.
ಎಲ್ಲ ಎಲ್ಲ.
ಯಾಕೋ ನನಗೆ ತಿನ್ನಬೇಕು ಅನಿಸ್ತಿದೆ ಇವಾಗಲೇ. ಅಷ್ಟು ಚೆನ್ನಾಗಿ ಮಾಡ್ತಾರೆ ನಮ್ಮಮ್ಮ, ನಂಗೆ ಈಗಲೇ ತಿನ್ನಬೇಕು ಅನಿಸ್ತಿದೆ ಕಿಪ್ಪಿ.
ಹೌದಾ?
ನಿಂಗೆ?
ಅಮ್ಮಂದು ಕೈ ರುಚಿನೇ ಡಿಫ್ರೆಂಟ್ ಜನರೇ. ಅದು ನಮ್ಮಮ್ಮ ಆದ್ರೂ ಅಷ್ಟೇ, ಅಕ್ಕಂದು ಅಮ್ಮ ಆದ್ರೂ ಅಷ್ಟೇ, ಯಾರದೇ ಅಮ್ಮ ಆದ್ರೂ ಅಷ್ಟೇ, ಅವ್ರದ್ದು ಕೈ ರುಚಿನೇ ಡಿಫ್ರೆಂಟು.
ಹೌದು.
ನಾವು ಮಾಡೋದಕ್ಕೂ ಅಮ್ಮ ಮಾಡೋದಕ್ಕೂ ವ್ಯತ್ಯಾಸ ತುಂಬಾ ಇದೆ ಜನರೇ.
ಹೌದು.
ಇವಾಗ ರುಚಿಗೆ
ಸೊ ನಿಮ್ಮ ತಾಯಿ ಜೊತೆ ಅಡುಗೆ ಮಾಡಿ ಜನರೇ, ಮಾಡಿಸಿ ಜನರೇ.
ತಕ್ಕಷ್ಟು ಉಪ್ಪು ಹಾಕು.
ಈಗ
ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ.
ಉಪ್ಪು.
ಓಕೆ,
ನೋಡಿ ಜನರೇ.
ಇವಾಗ ಚೆನ್ನಾಗಿದನ್ನ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಸ್ಲೋವಲ್ಲಿ ಬೇಯ್ತಾ ಇರಲಿ. ಇವಾಗ ಈ ಕಡೆ ಬಿರಿಯಾನಿಗೆ ಸ್ವಲ್ಪ ಇದು ಮಾಡೋಣ ನೋಡಿ.
ಇಷ್ಟೆಲ್ಲ ಐಟಮ್ಸ್ ಏನೇನು ಹಾಕಂಗಿಲ್ಲ ಅಲ್ಲ ಗ್ರೇವಿಗೆ?
ಇಲ್ಲ, ಇನ್ನೇನು ಹಾಕಲ್ಲ. ನೋಡಿ ಫ್ರೆಂಡ್ಸ್, ಇವಾಗ ಚಿಕನು ಉಪ್ಪು ಖಾರ ಎದ್ದಿದೆ.
ಅಷ್ಟೇ.
ಇವಾಗ ಇದಕ್ಕೆ ಅಕ್ಕಿ ಹಾಕಬೇಕು. ಮೊಸರು ತರ್ತೇನೆ.
ಮೊಸರು ನೀವು ಅಮ್ಮ, ನೀವು ಹೆಂಗ್ ಮೊಸರು ಮಾಡ್ತೀರಾ ಹೇಳಿ ಅಮ್ಮ, ಹೇಳಿ ಅಮ್ಮ ಅಂತ ಎಲ್ಲರೂ ಕೇಳ್ತಾರೆ. ನೀನು ಮಾತ್ರ ಮೊಸರು ಮಾಡೋದು ಮಾತ್ರ ತೋರಿಸ್ತಿಲ್ಲ ಅವ್ರಿಗೆ.
ಹೌದಾ?
ಹಾಂ,
ನಾನು ಮೊಸರನ್ನ
ನಮ್ಮ ವಸಂತಮ್ಮ ಇವತ್ತೇನೋ ಡಿಫ್ರೆಂಟಾಗಿ ಕಳಿಸ್ತಾರಲ್ಲ ಫ್ರೆಂಡ್ಸ್, ಕಮೆಂಟ್ ಮಾಡಿ.
ಲಿಪ್ಟಿಕ್ ಹಾಕಿದ್ದೀನಾ, ಅಳಿಸ್ಬಿಟ್ಟೆ. ಇವಳು ಹಾಕ್ಬಿಟ್ಟಿದ್ಲ, ನಾನು ಅಳಿಸ್ಬಿಟ್ಟೆ. ನೋಡಿ ಫ್ರೆಂಡ್ಸ್, ಮೊಸರು ಹಾಕ್ತಿದ್ದೀನಿ. ಕೆನೆ ಥರ ಇರೋದನ್ನು ಹಾಕಬೇಕು, ಟೇಸ್ಟ್ ಇರುತ್ತೆ. ಯಾಕೆಂದರೆ ನಾನು ಟೊಮೆಟೊ ಹಾಕಿಲ್ಲ ಇದಕ್ಕೆ, ನಿಂಬೆಹಣ್ಣು ಹಾಕೋಣಂತ ಒಂದು ಮೂರು ಚಮಚ 4 ಚಮಚ ಮೊಸರು ಹಾಕಿದ್ದೀನಿ.
ಗ್ರೇವಿಗೂ ಮೊಸರು ಹಾಕ್ತೀನಿ, ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ತೀನಿ. ನೀವು ಮನೇಲಿ ನೋಡಿ ಮಾಡ್ಕೊಂಡು ತಿನ್ನಿ. ಬಿರಿಯಾನಿಗೆ ಇವತ್ತು ಪೌಡ್ರ್ ಹಾಕಲ್ಲ, ನಾನು ಇಕ್ಕಿರೋ ಮಸಾಲೆನೇ ಹಾಕಿ ಮಾಡ್ತೀನಿ.
ಚೆನ್ನಾಗಿರುತ್ತೆ.
ಟೇಸ್ಟ್ ನೋಡಿಬಿಟ್ಟು ನಿಮಗೂ ಹೇಳ್ತೀನಿ, ಓಕೆನಾ? ಇವಾಗ ಒಂದು ಅರ್ಧ ನಿಂಬೆಹಣ್ಣಿಂದ, ಒಂದು ನಿಂಬೆಹಣ್ಣು ಹಿಂಡೋಣ.
ಓಕೆ.
ಒಂದು ನಿಂಬೆಹಣ್ಣು ಇದಕ್ಕೆ ಹಾಕ್ತೀನಿ, ಒಂದು ನಿಂಬೆಹಣ್ಣು ಗ್ರೇವಿಗೆ ಹಾಕ್ತೀನಿ. ಬಾರಮ್ಮ, ಬೇಜಾರು ಮಾಡ್ಕೋಬೇಡ.
ಹಾ, ಬರ್ತೀನಿ ಬರ್ತೀನಿ ಬರ್ತೀನಿ, ಪಕ್ಕಾ ಬರ್ತೀನಿ.
<laughs> ನೋಡಿ ಕಿಪ್ಪಿನ ನೋಡಿ ಫ್ರೆಂಡ್ಸ್.
ಅದು ಚೆನ್ನಾಗಿದೆ. 2 ಸಲ ತೊಳೆದಿದ್ದೀನಿ Chicken. 2 ಸಲ 3 ಸಲ ನಾನು ತೊಳೆದಿಟ್ಕೊಂಡೆ. ಯಾವುದೇ ಐಟಮ್ ಆಗಲಿ ಫ್ರೆಂಡ್ಸ್, ನಾನು ಏನು ಐಟಮ್ನು ನಾನು ತೊಳೆದಲ್ಲೇ ಮಾಡಲ್ಲ. ನಾನು ಎಲ್ಲ ತೊಳೆದೇ ತೊಳೆದೇ ಮಾಡೋದು. ನಾನು ಒಂದು ಸತಿ ತೊಳೆದ್ರೂ ಇನ್ನೂ ಒಂದು ಸತಿ.
ಬಿಸಿಲು ಜಾಸ್ತಿ ಆಯ್ತಮ್ಮ.
ಗಮ್ ಅಂತ ಇದೆ ಇವಾಗ. ಹೌದಾ? ಅಕ್ಕಿ ಹಾಕೊಂಡಿದ್ದೆ. ನಮ್ಮ ಮನೆ ಅಕ್ಕಿನೇ, ನಾನು ನೆನೆಸಿಟ್ಟು ಹಾಕಿಲ್ಲ. 2 ಸಲ ತೊಳೆದುಬಿಟ್ಟು ಹಾಕಿದ್ದೀನಿ. ಜಾಸ್ತಿನೂ ತೊಳಿಬಾರ್ದು ಫ್ರೆಂಡ್ಸ್, 3 ಸಲ ತೊಳಿಬೇಕು ಅಕ್ಕಿನ. ಅದರಲ್ಲಿರೋ ಇದೆಲ್ಲ ಹೋಗ್ಬಿಡುತ್ತೆ. ಏನು ಹೇಳೋದು ಅದಕ್ಕೆ?
ಸತ್ವ.
ಸತ್ವನ? ಎಂಥ ಸತ್ವ?
ಅದರಲ್ಲಿರೋದು ಪೌಷ್ಟಿಕಾಂಶ, ಸತ್ವ ಎಲ್ಲ ಹೋಗುತ್ತೆ ಅಂತ.
ಹಾಂ, ಹೌದಾ? ಏನೇ ಆಗಲಿ ನಾವು ಬೆಳೆದ್ಬಿಟ್ಟು ಅಲ್ಲೇ ಮಿಷಿನ್ಗೆ ಹಾಕಿಸ್ಕೊಬಂದು ಮಿಲ್ಲಿಗೆ ಹಾಕಿಸ್ಕೊಬಂದು ತಿಂತೀವಲ್ಲ, ಅದೇ ಚಂದ. ಇದು ಆಮೇಲೆ ಅದು ಔಷಧಿ ಅಂತ ಏನೇನೋ ಮಿಕ್ಸ್ ಮಾಡಿರ್ತಾರೆ. ಹಾಂ, ಇವಾಗ ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಒಂದು ಕೂಗು ಕೂಗಿಸ್ಬಿಟ್ಟು ಫ್ರೆಂಡ್ಸ್ ಮುಚ್ಚಿಬಿಡ್ಬೇಕು. ಒಂದು 10 ನಿಮಿಷ ಬಿಟ್ಟು ತೆಗಿಬೇಕು. ಯಾಕೆ ಅಂದರೆ ಅದೇ ಅವೇನ ಅದರ ಇದನ್ನೇ ಅದಕ್ಕೆ ಇದಾಗಬೇಕು. ಆಮೇಲೆ ಸ್ವಲ್ಪ ದಮ್ ಬಿರಿಯಾನಿ ಥರ ಅಳ್ಕೋಬೇಕು. ಹೌದು, ಒಂದೇ ಕೂಗು ಸಾಕು. 2 ಲೋಟ ಅಕ್ಕಿ ಹಾಕಿದ್ದೀನಿ, 2.5 ಲೋಟ ಅಕ್ಕಿ. ಅದಕ್ಕೆ ಇವಾಗ ಒಂದು 3 ಲೋಟದಷ್ಟು ನೀರು ಹಾಕ್ತೀನಿ. ಟೇಸ್ಟ್ ನೋಡ್ಲಾ? ನೋಡ್ಬಿಟ್ಟು ತೊಳಿಬೇಕು ಕೈನ, ಇಲ್ಲ ಅಂದರೆ ನಾನು ಯಾವತ್ತು ಬಟ್ಟೆಗೆ ಒರೆಸ್ಕೊಳ್ಳಲ್ಲ, ತೊಳಿತೀನಿ.
ಕೈ ತೊಳೆದ್ಬೇಕು.
ಇಲ್ಲ ಮರ್ತು ಹೋಗಿರ್ಬೋದು ಅನಿಸುತ್ತೆ ಫ್ರೆಂಡ್ಸ್, ಬೇಜಾರು ಮಾಡ್ಕೋಬೇಡಿ ಫ್ರೆಂಡ್ಸ್. ಓಕೆ, ಇವಾಗ
ಏನು ಡೌ ಮಾಡ್ತಾರೆ ನೋಡಿ ಫ್ರೆಂಡ್ಸ್.
ಹಾಂ ನೋಡಿ, ಇವಾಗ ಟೇಸ್ಟ್ ನೋಡ್ತೀನಿ.
ಸಖತ್ತಾಗಿದೆ, ಸೂಪರ್ ಐತೆ.
ಚೆನ್ನಾಗಿದ್ಯಾ? ಓಕೆ, ಗ್ರೇವಿನೂ ರೆಡಿ ಆಗ್ತಿದೆ.
ಕೈ ತೊಳಿತೀನಿ.
ಅಮ್ಮ ಕೈ ವಾಶ್ ಮಾಡ್ಕೊಳ್ತಾರೆ.
ಉಪ್ಪು ಖಾರ ಕೀರ್ತಿ, ಮತ್ತೆ ಖಾರ ಜಾಸ್ತಿ ಬೇಕಮ್ಮ? ಸಾಕಿಷ್ಟೇ ಖಾರ. ಇಷ್ಟು ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿದ್ದೀನಲ್ಲ, ಚಿಲ್ಲಿ ಪೌಡ್ರ್ ಹಾಕೋದು ಬೇಡ, ಸಾಕು. ಓಕೆನಾ?
ಖಾರ ಇಷ್ಟೇ ಸಾಕಾ ಕಿಪ್ಪಿ? ಬಾ ಟೇಸ್ಟ್ ನೋಡು ಬಾ ಅಮ್ಮ, ಕಿಪ್ಪಿಗೂ ಕೊಡು.
ಬಾಯಿಲಿ ನೀರು ಬೇಕು ಕುಡಿಯೋಕ್ಕೆ?
ನಂಗೆ ನೀರು.
ಕುಡಿದ್ಬಿಟ್ಟು ಹೇಳು. ಅವಳ ಕೈ ಮೇಲೆ ಒಂಚೂರು ಹಾಕ್ತೀನಿ, ಟೇಸ್ಟ್ ನೋಡಲಿ.
ಉರ್ಬಿ ಹಾಕೋ.
ಏ ಏನು ಸುಡಲ್ಲ, ಸುಮ್ಮನೆ ಇರೋ. ಇವಾಗ ಇನ್ನು ನೀರು ಹಾಕಿದ್ದೀನಲ್ಲಮ್ಮ, ಸುಡಲ್ಲ.
ಹ್ಞೂ
ಇದು ಕುದಿ ಬಂದಿಲ್ವಲ್ಲ. ಬಾ ಕೀರ್ತಿ, ಅವಳು ಕಾಣಿಸ್ತಾಳ ಕೀರ್ತಿ ನನಗೆ, ನಿಂಗೆ
ಹ್ಞೂ ಹ್ಞೂ
ಪ್ರಚಾರ ಕೇಳೋ ಥರ ಕೇಳ್ತಾ ಇದ್ದೀನಿ ಜನರ.
ನೋಡಿ.
ಒಂದು ಸ್ವಲ್ಪ ಉಪ್ಪು ಸ್ವಲ್ಪ ಜಾಸ್ತಿ ಆಯಿತು ನನಗೆ ಅನ್ಸಿರೋ ಪ್ರಕಾರ, ಪ್ರಕಾರ.
ಏ ಇಲ್ಲ, ಹಾಂ ಇಲ್ಲ, ಇನ್ನು ಅಕ್ಕಿ ಹಾಕಿದ್ದೀನಲ್ಲಮ್ಮ, ಅದು ಇದಾಗಬೇಕು, ಎರಡಕ್ಕೂ ಮಿಕ್ಸ್ ಆಗಬೇಕು.
ಹ್ಮ್ ಹ್ಮ್
ಅಕ್ಕಿ ಹಾಕಿದ್ದೀನಿ ಅದಕ್ಕೆ. ರಸ ಮಾತ್ರ ಸ್ವಲ್ಪ ಚೆನ್ನಾಗಿತ್ತು.
ಹ್ಮ್
ಖಾರ ಖಾರ ಬೇಕೇನೋ ಸ್ವಲ್ಪ?
ತಿಂದ್ಬಿಟ್ಟು ಟೇಸ್ಟ್ ನೋಡಿ.
ಹಾ, ಸ್ವಲ್ಪ ಸ್ವಲ್ಪ.
ಇನ್ನೂ ಬೇಕು ಖಾರ? ಬೇಡ, ಅಚ್ಚ ಖಾರದ ಪುಡಿ ಹಾಕ್ಬೇಕಾಗುತ್ತೆ.
ಹಾ, ಸರಿ.
ಆ ಖಾರ ಜಾಸ್ತಿ ಅಂತೆ. ಬೇಕಂದ್ರೆ ಸ್ವಲ್ಪ ನೀವು ಚಿಲ್ಲಿ ಪೌಡರ್ ಹಾಕಿ. ನಮ್ಮ ಕೀರ್ತಿಗೆ ಖಾರ ಬೇಕಂತೆ, ಅದಕ್ಕೆ ಸ್ವಲ್ಪ ಹಾಕ್ತೀನಿ.
ಸ್ವಲ್ಪ
ಹಾಂ ಓಕೆ
ಕೀರ್ತಿಗೆ ಖಾರ ಅಂದ್ರೆ ಇಷ್ಟ.
ಓಕೆ. ಇವಾಗ ಸ್ವಲ್ಪ
ಸ್ವಲ್ಪ ಸ್ವಲ್ಪ ಸ್ವಲ್ಪ ಅದ್ರಿಗಿಂತ ಸ್ವಲ್ಪ. ಸಾಕು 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 ಸಾಕು.
ಹಾಂ, ಏನಂದ್ರೆ ನಿಮಗೆ ಅಂದ್ರೆ ಖಾರ ಬೇಕಂದ್ರೆ ಹಾಕೋಬೋದು, ಬೇಡ ಅಂದ್ರೆ ಬೇಡ.
ಹಾಕೋಬೋದು, ಇಲ್ಲ ಅಂದರೆ ಬೇಡ. ಇದೇ ಚೆನ್ನಾಗಿತ್ತು ನನಗೆ. ಅಂದರೆ ನಮ್ಮ ಕೀರ್ತಿ ಜಾಸ್ತಿ, ಅದಕ್ಕೆ ನೋಡು ಚೂಟ ಚುರುಕು ಚುರುಕು ಜಾಸ್ತಿ.
ಖಾರ ತಿಂದ್ರೆ ಗಟ್ಟಿಯಾಗಿರ್ತಾರೆ.
ಚೋಟ್ ಮೆಣಸಿನ್ಕಾಯಿ
ಖಾರ ತಿಂದ್ರೆ ಗಟ್ಟಿ, ಹಂಗಂತ ಖಾರ ಜಾಸ್ತಿ ತಿಂದ್ರೆ ಹೊಟ್ಟೆ ಉರಿ ಅಲ್ಲ, ಪ್ರಾಬ್ಲಮ್ ಆಗುತ್ತೆ.
ಹೊಟ್ಟೆ ಉರಿ,
ಖಾರ
ಗ್ಯಾಸ್ಟ್ರಿಕ್ಕು ಹೊಟ್ಟೆ ಉರಿ.
ಎಲ್ಲ ಪ್ರಾಬ್ಲಮ್, ಹೆಲ್ತ್ ಪ್ರಾಬ್ಲಮ್ ಹೋಗುತ್ತೆ. ಖಾರ ಲಿಮಿಟ್ ತಿನ್ಬೇಕು.
ಓಕೆ, ಇವಾಗ ಇದನ್ನ ಮುಚ್ಚೆ ಹಾಕಿ ಮುಚ್ಚಿಬಿಡೋಣ.
ಸೊ ಇವರು ಪಣಗಿ ಮನು ಹಾಕಕ್ಕೆ ಮರ್ತು ಬಿಟ್ಟಿದ್ದಾರೆ ಜನರೇ. ಅದ್ ಹಾಕ್ಬೇಕಿತ್ತು ಪಣಗಿ ಮನು. ಅದು ಪಣಗಿ ಮನು ಅಂದ್ರೆ ನಮ್ಮ ಭಾಷೆದಲ್ಲಿ ಸಣ್ಣ ಸಣ್ಣದಾಗಿ ಬರುತ್ತೆ.
ಆದ್ರೆ
ಏ ಚುರುಕ್ ಮೆಣಸಿನ್ಕಾಯಿ ಇಷ್ಟಿಷ್ಟು ಇರುತ್ತೆ.
ಇಷ್ಟು ಅದು ಕ್ಯಾನ್ಸರ್ಗೆ ಒಳ್ಳೇದು ಜನರೇ, ಮತ್ತೆ ಹೆಲ್ತ್ಗೆ ತುಂಬಾ ಒಳ್ಳೇದು. ಅದು ಜ್ವರ ಬಂದ್ರೆ ಅದ್ರದ್ದು ಚಟ್ನಿ ಮಾಡಿದ್ರೆ ಬಿಸಿ ಅನ್ನಕ್ಕೆ ಹಾಕೊಂಡ್ ತಿಂದ್ರೆ ಜ್ವರ ಆಟೋಮೆಟಿಕ್ ಹೋಗುತ್ತೆ ಜನರೇ.
ಹಾಂ ಹ್ಞೂ
ಹೋಗುತ್ತಾ ಹಂಗಾರೆ? ನನ್ಗೂ ತಂಗು ತಗೊಂಡ್ ಬನ್ನಿ, ನಂಗೂ ತಗೊಂಡ್ ಬನ್ನಿ ಅಮ್ಮ.
ಅದು ಜಾಸ್ತಿ ಹಳ್ಳಿ ಕಡೆ ಸಿಗುತ್ತೆ ಜನ, ಸಿಟಿಗಿಂತ ಹಳ್ಳಿ ಕಡೆ ಸಿಗುತ್ತೆ.
ಹೌದು, ನಮ್ಮ ಕಡೆ ಮಸಾಲೆ ಹಾಕ್ತೀನಿ ನೋಡಮ್ಮ.
ಅದಕ್ಕೆ ಅಲ್ಲಿ ಇರುವ ಜನರು ತುಂಬಾ ಆರೋಗ್ಯವಾಗಿರೋದು ಜನರ.
ಹೆಲ್ತಿ. ಹೌದು ಜನರೇ.
ಜ್ವರ ಬಂದ್ರೆ ಹಾಸ್ಪಿಟ್ಲಿಗೆ ಹೋಗಲ್ಲ.
ಹ್ಞೂ ನೋಡಿ.
ಇವಾಗ ಬಿರಿಯಾನಿ ಮುಚ್ಚಿದಾರಾ? ಮುಚ್ಚಿದ್ಯಾ ಬಿರಿಯಾನಿನಾ?
ಹಾಂ ಹಾಂ, ಮುಚ್ಚಿನ ಹಾಕಿ ಅದು ಮುಚ್ಚಿಬಿಟ್ಟಿದ್ದೀನಿ.
ಓಕೆ,
ಇದಕ್ಕೆ 2 ಚಮಚ ಇದು ನೋಡಿ, ಸ್ವಲ್ಪ ಮೊಸರು ಹಾಕಿದ್ದೀನಿ, ಒಂದು 3 ಚಮಚಷ್ಟು. ಹ್ಞೂ ಇದು ಗ್ರೇವಿಗೆ.
ಗ್ರೇವಿ ರೆಡಿ ಜನರೇ.
ಹ್ಞೂ
ಚೆನ್ನಾಗಿ ಬೇಯಿಸ್ಬಿಡು.
ಓಕೆ, ಇಲ್ಲೊಂದು ಸ್ವಲ್ಪ ಇದು ಖಾರದ ನೀರು ಹಾಕ್ತೀನಿ ತಡಿಯಮ್ಮ.
ಗ್ರೇವಿ ಇದನ್ನು
ಖಾರನಾ?
ಮಿಕ್ಸಿ ಜಾರು ತೊಳೆದು ಇದಕ್ಕೆ ನೀರು ಹಾಕ್ತಾಯಿದ್ದೀನಿ, ವೇಸ್ಟ್ ಮಾಡಬಾರ್ದು, ಓಕೆನಾ? ಇದು ಸ್ವಲ್ಪ ಚೆನ್ನಾಗಿ ಬೇಯಲಿ. ಇದಕ್ಕೇನು ನಾನು ಇನ್ನು ಮಸಾಲೆ ಹಾಕಿಲ್ಲ, ರುಬ್ಬಿಲ್ಲ ಮಸಾಲೆ ಮಾತ್ರ ಅಷ್ಟೇ ಹಾಕಿರೋದು. ಮತ್ತು ಇದಕ್ಕೆ ಒಂದು ನಿಂಬೆಹಣ್ಣು ಹಿಂಡೋಣ. ಸ್ವಲ್ಪ ಮೊಸರು ಹಾಕಿದ್ದೀನಿ, ಒಂದು 3 ಚಮಚ ಮೊಸರು ಹಾಕಿದ್ದೀನಿ ನೋಡಿ. ಒಂದು ನಿಂಬೆಹಣ್ಣು ಹಾಕಿದ್ದೀನಿ, 3 ಚಮಚ ಮೊಸರು, ಒಂದು ನಿಂಬೆಹಣ್ಣು ಅಷ್ಟೇ. ಅಂದರೆ ಜನ ಇದ್ದೀವಲ್ವ, ಇದು ಈಟಲ್ವ ಚಿಕನು, ನಿಂಬೆಹಣ್ಣು ಹಿಂಡ್ಕೊಂಡು ತಿನ್ನಬೇಕು, ತಂಪಾಗುತ್ತೆ.
ಏನೇನೆಲ್ಲ ಆಲ್ಟರ್ನೇಟಿವ್ಸ್ ಫ್ರೆಂಡ್ಸ್, ಏನೇನೆಲ್ಲ ಆಲ್ಟರ್ನೇಟಿವ್ಸು. ಈಟಿಗೆ ನಿಂಬೆಹಣ್ಣು ಇಟ್ಕೊಂಡ್ರೆ ತಂಪಂತೆ.
ಹೌದು. ಸರಿ, ಇದನ್ನು ಇವಾಗ ಬೇಗ ಬಿಟ್ಬಿಡೋಣ. ಬನ್ನಿ, ಒಂದು 10 ನಿಮಿಷ ಟೈಮ್ ತಗೊಂಡು.
ಓಕೆ ಫ್ರೆಂಡ್ಸ್, ನೋಡಿ ಒಂದು ವಿಷಿಲ್ ಬಂತು. ಅಮ್ಮ ಆಫ್ ಮಾಡು ಅಂದರು, ಆಫ್ ಮಾಡ್ತಾ ಇದ್ದೀನಿ. ಸಾಕಾ? ಓಕೆ, ನಾವು ಹೊರಗಡೆ ಬರ್ತೀವಿ ಫ್ರೆಂಡ್ಸ್. ಬಾಕಿ ನೋಡಿ ಫ್ರೆಂಡ್ಸ್, ಬಿರಿಯಾನಿ ಆಗಿದೆ.
ನಮ್ಮ ಮನೆ ಅಕ್ಕಿನ ಹಾಕಿರೋದು ಫ್ರೆಂಡ್ಸ್, ನಾವು ಇದ್ರಕ್ಕಿ ಎಲ್ಲ ಹಾಕಲ್ಲ. ಬಾಸುಮತಿ ರೈಸ್ ಅದು ಯಾವಾಗಲೂ ಒಂದು ಟೈಮ್ ತೊಗೊಬಂದು ಹಾಕಿದ್ವಿ, ಅದೇ ಲಾಸ್ಟ್. ಇವಾಗ ತಿಂದ್ಬಿಟ್ಟು ಟೇಸ್ಟ್ ಹೆಂಗಿದೆ ಅಂತ ಹೇಳ್ತೀವಿ. ಅಲ್ಲಿವರೆಗೂ ಸ್ವಲ್ಪ ಟೈಮ್ ತಗೊಂಡು.
ಅದೇಂತ ಅಂದ್ರೆ ಈರುಳ್ಳಿ.
ಓನ್ ಬಂಗಾರಿ
ಬೇಡವಾ?
ಈರುಳ್ಳಿ ತಿನ್ನಲ್ವಾ?
ತಿನ್ನಲ್ಲ, ಈರುಳ್ಳಿ ಎಲ್ಲ ತಿನ್ನಲ್ಲ ನಾವು.
ಆಫ್ ಮಾಡಿ
ಬಂಗಾರಿ
TV off ಮಾಡಿ.
ಒಂಚೂರು. ಹಾಂ, ಆಫ್ ಮಾಡ್ತೀವಿ ಫ್ರೆಂಡ್ಸ್. ಇವಾಗೆಲ್ಲ ಕುತ್ಕೊಂಡು ಮಾತಾಡ್ಕೊಂಡು ಊಟ ಮಾಡ್ತೀವಿ.
ಬಂಗಾರಿ. Hi darling.
ಆಗಿದೆ ಫೈನಲಿ ಚಿಕನ್ ಕರಿ, ಮೆಂತ್ಯ ಸೊಪ್ಪಿನ ಚಿಕನ್ ಕರಿ, ಮೆಂತ್ಯ ಸೊಪ್ಪಿನ
ಹಾ,
ಬಿರಿಯಾನಿ
Chicken biryani
chicken biryani. ಇದು ನಮ್ಮ ಕಿಪ್ಪಿಗೆ.
ಕೇಳಿಸ್ತಾ ಇಲ್ಲ.
ಕೊಡು, ಅಮ್ಮನಿಗೆ ಅರ್ಧ ಕೈ ಕೊಡ್ಬೇಡ.
ಅಯ್ಯೋ ಇರಿ ಅಮ್ಮ, ಏ ಇರ ಬೇಡಮ್ಮ.
ಬೋಡಿ ಬೋಡಿ ಬೋಡಿ.
ಕಿಪ್ಪಿ
ಸೂಪರ್.
ಹೆಂಗಿದೆ ಅಮ್ಮ?
ನಾನು ಬಾಯಿಗೆ ಹಾಕಿಲ್ಲ.
ಹಾಕಿಲ್ಲ. ಮೆಂತ್ಯ ಸೊಪ್ಪು ಹಾಕಿ ಮಾಡಿರೋದು ಚೆನ್ನಾಗಿದ್ಯಾ?
ಚೆನ್ನಾಗಿದೆ.
ಅಯ್ಯೋ, ನಿಮ್ಮಲ್ಲಿ ಪೀಸ್ ಐತಲ್ಲಮ್ಮ, ಕಟ್ ಮಾಡಿಲ್ವಾ?
ಲಕ್ಕಿ ಬ್ರೋ ಹೆಂಗಿದೆ?
ಬಿಡು. ಸಖತ್ತಾಗಿದೆ. ಯಾರು ಮಾಡಿದ್ದು?
ಇನ್ಯಾರಿವಮ್ಮ, ನಮ್ಮ
ದಿವ್ಯಾ.
ದಿವ್ಯ ಮಾಡಿದ್ದು ಕಣಪ್ಪ.
ವಸಂತಮ್ಮ. ಮೆಂತ್ಯ ಸೊಪ್ಪು ಹಾಕಿರೋದು ಅದಕ್ಕೆ.
ಹೌದಾ, ಸಖತ್ತಾಗಿದೆ.
ಹಿಂಗಿದೆ ಚಿನ್ನಿಮ್ಮ?
ಇರು, ಏನೋ ತಿಂದಿಲ್ಲ. ಕ್ರೇಜಿ. ರೋಟಿ ಕಂಬಿಡೋಣ ಆಮೇಲೆ ಕಂಡು.
ಅಲ್ಲಿ ನಾನು ತೊಳೆಯಕ್ಕೆ ಇರ್ತೀನಿ, ನೀವು ಅಡುಗೆ ಮಾಡೋಕ್ಕೆ.
ಫ್ರೆಂಡ್ಸ್, ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ನೀವು ಮನೇಲಿ ಟ್ರೈ ಮಾಡಿ ಇದನ್ನ. ಯಾವ ಕರೆಕ್ಟಾಗಿ ಹೇಳ್ಕೊಡಿದಾರಲ್ವಾ, ಮನೇಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ.
ಮೆಂತ್ಯ ಸೊಪ್ಪಿನ biryani.
ಮೆಂತ್ಯ ಸೊಪ್ಪಿನ chicken ಬಿರಿಯಾನಿ.
ಓಕೆನಾ?
ಒಂಚೂರು ಹಾಕು.
ಸಾಕಾ? ಒಂದು ಸತಿ ಸಣ್ಣ ಸಣ್ಣ ಕೊಡ್ಕೊಬಂದೆ, ಒಡ್ಸ್ಕೊಬಂದೆ Chicken. ಬೆಂದೋಗೈತೆ ಏನೋ ಗೊತ್ತಿಲ್ಲ.
ನೀರು ಕೊಡೆ.
ಬೆಂದೈತನಪ್ಪ?
ಇಲ್ಲ ಇಲ್ಲ.
ಇಲ್ಲಿ ನೀರು ಕೊಡು.
ಇಲ್ಲಿ.
ಚೆನ್ನಾಯ್ತಾ?
ಅಕ್ಕ ನಾಚ್ಕೋಬೇಡಿ.
ನಿಮ್ಮ ಮಗ ಎಸ್ ವಸಂತಮ್ಮನವ್ರು ಇವಾಗ ಟೇಸ್ಟ್ ಮಾಡ್ತಾವ್ರೆ.
ಎಲ್ಲರೂ ಟೇಸ್ಟ್ ನೋಡಿ ಹೇಳವ್ರೆ, ನಂದೇನಿಲ್ಲ, ಆದರೆ ನಾನು ಟೇಸ್ಟ್ ನೋಡಿ ಹೇಳ್ತೀನಿ. ಚೆನ್ನಾಗೈತೆ. ಮೆಂತ್ಯ ಸೊಪ್ಪಿನ ಗ್ರೇವಿ, chicken ಗ್ರೇವಿ, ಮೆಂತ್ಯ ಸೊಪ್ಪಿನ ಬಿರಿಯಾನಿ. ನೀವು ಮನೇಲಿ ಮಾಡ್ಕೊತೀನಿ, ಆಮೇಲೆ ಕಮೆಂಟ್ ಹಾಕಿ ಹೆಂಗಿದೆ ಅಂತ ಹೇಳಿ. ನಾವು ಹೇಳಿರೋ ಥರ ನೀವು ಮಾಡ್ಕೊತೀನಿ.
Okay friends, bye friends, bye.